Karthik sir, ಏನು ಸಂಪಾದನೆ ಮಾಡಿದ್ರಿ ಬೆಂಗಳೂರಿಗೆ ಬಂದು? ಅಂದರೆ ಒಂದಿಷ್ಟು ಜನ ಬಳಗ ಅದೆಲ್ಲವೂ ಓಕೆ, ದುಡ್ಡು ಕಾಸು ಅಂತ ಬಂದಾಗ ಏನು ಸಂಪಾದನೆ ಮಾಡಿ ನಾನು ಬೆಂಗಳೂರಿಗೆ ಬಂದಿದ್ದಕ್ಕೆ ನಾನು ಇಷ್ಟು ಸಂಪಾದನೆ ಮಾಡಿದ್ದೀನಿ ಅನ್ನೋದಾದ್ರೆ ಏನು ಕಾರ್ತಿಕ್ ಜಿ?
ಸಂಪಾದನೆ ತುಂಬ ಕಡಿಮೆ. ಯಾಕಂದರೆ ಇಷ್ಟು ದಿನ ಅಂದರೆ ಈ ಎಂಟು ವರ್ಷದಲ್ಲಿ ಏಳು ವರ್ಷ ನಮ್ಮದು ಸ್ಟ್ರಗ್ಲಿಂಗೇ ಇತ್ತು. ಯಾರಿಗೂ ಗೊತ್ತಾಗಲ್ಲ ಇದು. ಏ ಅವ್ನು ಟಿ ವಿಲಿ ಬರ್ತಾನೆ, ಅವ್ನು ಸಿನಿಮಾದಲ್ಲಿ ಬರ್ತಾನೆ, ನನಗೆ ಎಷ್ಟು ಕಾಸು ಬತ್ತೈತಂತೆ ಯಾರಿಗೂ ಗೊತ್ತಿಲ್ಲ. ಇಲ್ಲಿ ಬಂದ ಮೇಲೆ ನೀರಿಗೆ ಬಿಸ್ಕೆಟ್ ಹಾಕೊಂಡು ತಿಂದಿದ್ದೀವಿ. ನಾನು, ಮಂಜು ಪಾವಗಡ, ವಿನೋದ್ ಗೊಬ್ರಗಾಲ, ನಾವು ಮೂರು ಜನ ನೀರಲ್ಲಿ ಬಿಸ್ಕೆಟ್ ಮುಳ್ಸ್ಕೊಂಡು ಟೀ ತೊಗೊಳಕ್ಕೆ ದುಡ್ಡಿರಲಿಲ್ಲ ನಮಗೆ. ಅಷ್ಟು ಅಷ್ಟು ಇದರಲ್ಲಿದ್ವಿ. ಇದು ಒಂದೆರಡು ವರ್ಷದ ಕತೆ ಅಲ್ಲ. ಈ ಒಂದು ಐ ಏನು ನಮ್ಮ ಈ ಗಿಚ್ಚಿ ಗಿಲಿ ಗಿಲಿ ಆಯ್ತಲ್ಲ, ಅದಕ್ಕಿಂತ ಹಿಂದೆಲ್ಲ ನಮಗೆ ಕಷ್ಟನೇ ಇದ್ದಿದ್ದು. ಪೇಮೆಂಟ್ ಬರ್ತಾಯಿತ್ತು, ಬಟ್ ಆ ಪೇಮೆಂಟು ನಮ್ಮ ರೂಮ್ ಬೇಕು, ಊಟ ತಿಂಡಿ ಬೇಕು, ಬೆಂಗಳೂರಲ್ಲಿ ಬದುಕಕ್ಕೆ ಬೇಕಲ್ವಾ. ಆಮೇಲೆ ನಾವು ಬೇರೆ ಟಿ ವಿಲಿ ಬರ್ತೀವಿ, ನಾರ್ಮಲ್ ಬಟ್ಟೆ ಹಾಕೋಕೆ ಅಟ್ಲೀಸ್ಟ್ ಒಂದು ಕ್ಲೀನಾಗಿರೋ ಬಟ್ಟೆ ಹಾಕ್ಕೊಬೇಕಲ್ವ, ಎಲ್ಲವೂ ಖರ್ಚಾಗುತ್ತೆ. ಬಟ್ ಸಂಪಾದನೆ ಈಗ ಮಾಡ್ತಾಯಿದ್ದೀನಿ. ಸೊ ಜನರ ಆಶೀರ್ವಾದ ಇದೆ. ಸೊ ನನಗೆ ಗೊತ್ತು ನಾನು ಏನೇನು ಕಷ್ಟಪಡಬೇಕು ಅದನ್ನೆಲ್ಲ ಪಟ್ಟಾಗಿದೆ. ಸೊ ನಾ ಯಾವಾಗಲೂ ಅಷ್ಟೇ, ಸುಖ ಕಷ್ಟ ಎರಡೂ ಇರುತ್ತೆ ಲೈಫಲ್ಲಿ. ಅದು ಯಾವತ್ತು ಬರುತ್ತೋ ಗೊತ್ತಾಗಲ್ಲ. ನನ್ನ ಪುಣ್ಯಕ್ಕೆ ಕಷ್ಟ ಎಲ್ಲ ಫಸ್ಟೇ ಬಂದ್ಬಿಡುತ್ತೆ. ಇವಾಗ ನನ್ನ ಆ ದೇವ್ರ ಲೆಕ್ಕದಲ್ಲಿ ನನಗೆ ಗೊತ್ತಿದ್ದಂಗೆ ಬ್ಯಾಲೆನ್ಸ್ ಇರೋದು ಓನ್ಲಿ ಸುಖ ಅಷ್ಟೇ. ಸೊ ಅಂದರೆ ಸುಖ ಅಂದರೆ ಸುಮ್ಮ ಸುಮ್ಮನೆ ಬಂದ್ಬಿಡಲ್ಲ, ಹಾರ್ಡ್ ವರ್ಕ್ ಮಾಡಲೇಬೇಕು. ನಿದ್ದೆ ಈಗ ನೋಡಿ, ನಾನು ಮಲಗದೆ ಮೋಸ್ಟ್ಲಿ ಆರು ದಿನ ಆಗಿದೆ, ಒಂದು ನಿಮಿಷ ಮಲಗದೇನು. ಹಾಂ ಹಾಂ ಶೂಟಿಂಗ್ ಶೋ ನಮ್ಮದು ಗಿಚ್ಚಿ ಗಿಲಿ ಗಿಲಿ ಫಿನಾಲೆದಿತ್ತು, ಅನುಬಂಧ ಇತ್ತು, ಈಗ ಆಮೇಲೆ ಸಿನಿಮಾ ಶೂಟಿಂಗ್ ಇತ್ತು. ಎರಡನ್ನೂ ಮೇಂಟೈನ್ ಮಾಡಬೇಕು, ಅವರಿಗೂ ಬೇಜಾರು ಮಾಡೋಂಗೆ ಇವರು. ಬಟ್ ಕಷ್ಟ ಪಡಲೇಬೇಕು. ಆ ಕಷ್ಟಪಟ್ಟಿದ್ದಕ್ಕೆ ಕರೆಕ್ಟಾಗಿ ಸಂಪಾದನೆ ಇಷ್ಟು ದಿನ ಇರಲಿಲ್ಲ, ಈಗ ಬರ್ತಾ ಇದೆ. ಸೊ ಅದಕ್ಕೆ ನಾನು ಮನೆ ಕೈ ಹಾಕಿರೋದು. ಯಾವಾಗಲೂ ಅನ್ ನಮ್ಮ ಕಡೆ ಅದೇನೋ ಗಾದೆ ಹೇಳೋರು, ನೀರು ಕಾಣದೆ ಇದಕ್ಕೆ ಕೈ ಹಾಕ್ಬೇಡ, ಆ ಥರ ಏನೋ ಗಾದೆ ಹೇಳೋರು. ಸೊ ನಮ್ಮದು ನಾವೇನೋ ಬೆಳೆದು ನಾವು ಸೆಲೆಬ್ರಿಟಿ ಇನ್ನೂ ಆಗಿಲ್ಲ, ಇನ್ನೂ ಏನೂ ಆಗಿಲ್ಲ, ದೊಡ್ಡ ದೊಡ್ಡವರೆಲ್ಲ ಇದ್ದಾರೆ, ನಾವಿನ್ನೂ ಚಿಕ್ಕ ಧೂಳಷ್ಟೇ. ಸೊ ಸಡನ್ನಾಗಿ ನಮಗೇನೋ ಸಿನಿಮಾ ಬರ್ತಾ ಇದೆ, ಯಾವುದೋ ಶೋ ಮಾಡ್ತಾಯಿದ್ದೀವಿ ಅಂದ್ರೆ ಟಕ್ ಅಂತ ಮನೆ ಕೈ ಹಾಕಿ ಆ ಸಾಲ ತೀರ್ಸೋಕ್ಕಾಗದೆ ಇದೆಲ್ಲ ಮಾಡಬಾರ್ದು ಅಂತಲೇ ಸೈಲೆಂಟಾಗಿದ್ದೆ. ಒಂದಿಷ್ಟು ಸಂಪಾದನೆ ಮಾಡಿದ್ದೀವಿ, ಹಂಗಂತ ಇನ್ನು ಲಕ್ಷ ಕೋಟಿ ಎಲ್ಲ ಇಲ್ಲ, ಸಾಕು ಬದುಕಕ್ಕೆ ಸಾಕು. ನಾನು ತುಂಬ ಎಕ್ಸ್ಪೆಕ್ಟೆಡ್, ನನಗೆಲ್ಲ ನೂರು ಕೋಟಿ ಇನ್ನೂರು ಕೋಟಿ ಎಲ್ಲ ಮಾಡ್ಬೇಕನ್ನೋ ಆಸೆನೂ ಇಲ್ಲ. ನಾನು ಹೇಳಿದ್ನಲ್ಲ, ನನ್ನ ಟಾರ್ಗೆಟ್ ಇರೋದೇ ನಾನೊಂದು ದೊಡ್ಡ ಒಬ್ಬ ರೈತ ಆಗಬೇಕು, ಅದಕ್ಕೆ ಏನು ಬೇಕೋ ಅದನ್ನೆಲ್ಲ ವ್ಯವಸ್ಥೆ ಮಾಡ್ತಿದ್ದೀನಿ ಅಷ್ಟೇ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.